ಸ್ವಲ್ಪ ಕೂಡ ಮೈದಾ ಅಥವಾ ರವಾನ ಬಳಸದೆ ಗೋಧಿ ಹಿಟ್ಟಿನ ಉಬ್ಬಿದ ಮತ್ತು ಸಾಫ್ಟ್ ಆದಂತಹ ಪೂರಿಯನ್ನು ಈ ಟಿಪ್ಸನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಮಾಡೋದಕ್ಕೆ ಒಂದು ಬೌಲಿಗೆ ಗೋಧಿ ಹಿಟ್ಟು, ಉಪ್ಪು, ನೀರನ್ನು ಹಾಕ್ಕೊಂಡ್ಬಿಟ್ಟು ಗಟ್ಟಿಯಾದಂತಹ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ನಾದ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಸೈಡಿಗೆ ಇಟ್ಬಿಡಿ. ಹತ್ತು ನಿಮಿಷ ಆಗಿದ್ಮೇಲೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಹಿಟ್ಟು. ಈಗ ಇದನ್ನು ಸ್ವಲ್ಪ ಸರಿಯಾಗಿ ನಾದ್ಕೊಂಡ್ಬಿಟ್ಟು ಯಾವ ಸೈಜ್ನಲ್ಲಿ ಪೂರಿ ಮಾಡ್ಕೋತೀರಾ ಆ ಸೈಜ್ನಲ್ಲಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಲಟಾಸ್ಕೊಳ್ಳಿ. ಸರಿಯಾಗಿ ಹಿಟ್ಟನ್ನು ನಾದ್ಕೊಂಡ್ರೆ ಹಿಟ್ಟೇನು ಹಚ್ಕೊಳ್ಳೋದು ಬೇಕಾಗೋದಿಲ್ಲ. ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಪೂರಿಯನ್ನು ಮಾಡಿದಾಗ ಎಣ್ಣೆ ಒಳಗೆ ಹಾಕಿದಾಗ ಎಣ್ಣೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕಾಗಿ ಈಗ ಮೀಡಿಯಮ್ ಸೈಜ್ನಲ್ಲಿ ಲಟಾಸ್ಕೊಂಡ್ಬಿಟ್ಟು ಎಣ್ಣೆ ಒಳಗೆ ಹಾಕುವಾಗ, ಪೂರಿಯನ್ನು ಲಟಾಸ್ಕೊಳ್ಳುವಾಗ ಯಾವ ಸೈಡ್ ತೆಳಗಡೆ ಇತ್ತು ಆ ಸೈಡ್ ತೆಳಗಡೆನೇ ಎಣ್ಣೆ ಒಳಗೆ ಹಾಕ್ಕೊಳ್ಳಿ. ಎಣ್ಣೆಯನ್ನು ಮೀಡಿಯಮ್ ಬಿಸಿ ಮಾಡ್ಕೊಂಡ್ಬಿಟ್ಟು ಒಂದು ಕಡೆಯಿಂದ ಫ್ರೈ ಆಗಿದ್ಮೇಲೆ ತಿರುಗಿಸ್ಕೊಂಡ್ಬಿಟ್ಟು ಇನ್ನೊಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಟೈಮ್ ಪೂರಿಯನ್ನು ಎಣ್ಣೆ ಒಳಗೆ ಇಟ್ಕೊಳ್ಬಾರ್ದು, ಇಲ್ಲಾಂದರೆ ಜಾಸ್ತಿ ಎಣ್ಣೆಯನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಒಳಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಶೇರ್ ಮಾಡಿ. Thank you.